ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen channel ಇಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವ್ರಿ. ಇವಾಗ ಚಳಿಗಾಲದ ಪನ್ನೀರ್ ರೋಲ್ ರೀ. ವೆಜಿಟೇಬಲ್ ಪನ್ನೀರ್ ಹಾಕಿ ರೋಲ್ ಮಾಡ್ತಾ ಇದ್ದೀನಿ. ಇದು ಮೈದಾ ಹಿಟ್ಟು, ಲಾಸ್ಟ್ ಟೈಮ್ ಗೋಧಿ ಹಿಟ್ಟು ಮಾಡಿದ್ದಾರೆ, ಇದು ಮೈದಾ ಹಿಟ್ಟಿನಾಗ ಮಾಡ್ತಾ ಇದ್ದೀನಿ. ನೋಡ್ರಿ, ಉಪ್ಪು ಹಾಕ್ತಿದ್ದೀನಿ. ನಿಮಗೆ ಬೇಕಂದ್ರೆ ಎಣ್ಣೆ, ನಾನು ಎಣ್ಣೆ ಹಾಕ್ತಿದ್ದೀನಿ, ನಿಮ್ಗೆ ಬೇಕಂದ್ರೆ ತುಪ್ಪ ಹಾಕೊಂಬೋದ್ರಿ. ಈ ಚಪಾತಿ ಹಿಟ್ಟು ಹೆಂಗೆ ಕಲಸಿ ಹಂಗೆ ಕಲಿಸ್ಬೇಕ್ರಿ. ಚಳಿಗಾಲದ ಪನ್ನೀರ್ ರೋಲ್ ವೆಜಿ ತರಕಾರಿ ಹಾಕಿ ಮಾಡ್ತಿದ್ದೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಬೇಕ್ರಿ. ಫುಲ್ಲು ವಿಡಿಯೋ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಅಕ್ಕಪಕ್ಕ ಮನೆಗಳಿಗೆ ಹೇಳ್ರಿ. ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಗೋಧಿ ಹಿಟ್ಟಿದ್ದು ಲಾಸ್ಟ್ ಟೈಮ್ ಮಾಡಿದ್ದೀರಿ, ಇಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಇದೆ. ಇದು ಮೈದಾ ಹಿಟ್ಟಿನಾಗೆ ಮಾಡ್ತಿದ್ದೀನಿ ಚಳಿಗಾಲದ ತರಕಾರಿ ಪನ್ನೀರ್ ರೋಲ್. ಸಣ್ಣದನಕ ದೊಡ್ಡದನಕನೂ ತಿನ್ಬೋದ್ರಿ. ಪನ್ನೀರ್ ಅಂದರೆ ಎಲ್ಲರಿಗೂ ಇಷ್ಟ. ಪನ್ನೀರಲ್ಲಿ ತುಂಬ ರೆಸಿಪಿ ಮಾಡಿದ್ದೀನಿ ರೀ, ಪನ್ನೀರ್ ಟಿಕ್ಕಾ. ನೋಡ್ರಿ, ಆಯಿತು. ಇದೊಂದು 10-20 ನಿಮಿಷ ನೆನಿಬೇಕ್ರಿ. ಒಂದು 10 ನಿಮಿಷ ಅಂದ್ರೆ ನೆನೆಸ್ತೀನಿ ರೀ. ನೋಡ್ರಿ, ಪನ್ನೀರ್ ರೋಲಿಗೆ ನೋಡ್ರಿ ದಪ್ಪನ ಮೆಣಸಿನ್ಕಾಯಿ, ಉದ್ದುದ್ದಕ್ಕೆ ನೀರುಳ್ಳಿ, ಕೋಸು, ಕ್ಯಾರೆಟು, ಬೀನ್ಸು, ಹಸ ಬಟಾಣಿ, ಪನ್ನೀರು. ನಿಮ್ಮ ಪನ್ನೀರ್ ಮನೆಯಲ್ಲೇ ಮಾಡಿರೋದ್ರ 1 ಲೀಟ್ರ್ ಹಾಲಲ್ಲಿ ಇನ್ನೂ ಸ್ವಲ್ಪ ಉಳಿದಿದೆ ಮೊಸರು. ಇವಾಗ ಎಣ್ಣೆ ಹಾಕ್ತಿದ್ದೀನಿ ರೀ. ನಿಮಗೆ ತುಪ್ಪ ಬೇಕಂದ್ರೆ ಬೆಣ್ಣೆ ಬೇಕಂದ್ರೆ ಹಾಕೊಳ್ರಿ. ನಾನು ಎಣ್ಣೆ ಹಾಕ್ತಿದ್ದೀನಿ.
ಸಿಡಿತೈತೆ, ಸ್ವಲ್ಪ ನಿಧಾನ ಹಾಕೊಳ್ರಿ. ಚಳಿಗಾಲ ಇದೆ ಅಲ್ರಿ, ನಾನು ಸ್ವಲ್ಪ ತುಪ್ಪ ಬೆಣ್ಣೆ ಕಡಿಮೆ ಮಾಡಿದ್ದೀನಿ. ಸ್ವಲ್ಪ ನನಗೆ ಭಾಳ ಕೋಲ್ಡು ಕೆಮ್ಮಾಗಿದೆ, ಕಡಿಮೆ ಆಗ್ತಿಲ್ಲ, ಹಂಗಾಗಿ ಬೆಣ್ಣೆ ಹಾಕಿಲ್ಲ. ಇದು ಫ್ರೈ ಮಾಡ್ಕೊಂತೀನಿ ರೀ ಫಸ್ಟಿಗೆ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ಪನ್ನೀರಿಗೆ ಉಪ್ಪು ಹಾಕ್ಲಿ ಅಂದು. ಪನ್ನೀರಲ್ಲಿ ತುಂಬ ರೆಸಿಪಿ ಇದೆ ರೀ. ಮಾಡ್ತಾ ಹೋದ್ರೆ ಕೊನೆ ಇಲ್ಲ. ನೋಡ್ರಿ, 1 ಲೀಟ್ರ್ ಹಾಲಲ್ಲಿ ರೆಡ್ ಪ್ಯಾಕೆಟಲ್ಲಿ ಇಷ್ಟು ಮನೆಯಲ್ಲೇ ಮಾಡಿರೋದು, ಇಷ್ಟು ಪನ್ನೀರ್ ಇದು ಮಾಡಿದ್ರೆ ಇದು ಇಷ್ಟು ಎತ್ತಿಟ್ಕೊಂಡಿದ್ದೀನಿ. ಬೇರೆ ರೆಸಿಪಿ ಬೇಕಾಗುತ್ತೆ ನನಗೆ ಅಂದು. ನಾನು ತಿಂದಿದ್ರು ನಮ್ಮ ಮಗನು ಪನ್ನೀರ್ ಇಷ್ಟ ರೀ. ಇವಾಗ ನಾವು ಇವಾಗ ಹೋಟ್ಲೆ ತಂದ್ರೆ 300 ರೂಪಾಯಿ 400 ರೂಪಾಯಿ ತನಕ ಆಗುತ್ತೆ ರೀ. ಹಂಗಾಗಿ ಮನೇಲೇ ಮಾಡ್ತೀನಿ ರೀ, ಆಚೆ ಕಡಿಮೆ ಮಾಡಿಬಿಟ್ಟಿದ್ದೀವಿ. ಯಾವಾಗ ಯೂಟ್ಯೂಬ್ ಮಾಡ್ತಾ ಇದ್ದೀವಿ ಅವಾಗಿಂದ ಕಡಿಮೆ ಮಾಡಿ ಎಲ್ಲ ಮನೇಲೇ ಮಾಡ್ತಿದ್ದೀನಿ ರೀ. ನೋಡ್ರಿ, ರೋಸ್ಟ್ ಆಗ್ತಿದೆ, ಫ್ರೈ ಆಗ್ತಿದೆ ಈ ಥರ. ಇವಾಗ ಈ ಬಾಕ್ಸಲ್ಲಿ ಎತ್ತಿಟ್ಕೊಂತೀನಿ ರೀ. ಇದೇ ಇದರಲ್ಲೇ ಮಾಡ್ತೀನಿ ರೀ. ಮತ್ತೆ ಒಂದು ಚಮಚ ಅಷ್ಟು ಎಣ್ಣೆ ಹಾಕ್ತೀನಿ ರೀ. ನೋಡ್ರಿ, ಒಂದು ಚಮಚ ಎಣ್ಣೆ ಹಾಕಿದ್ದೀನಿ. ಉದ್ದುದಕ್ಕೆ ಹೆಚ್ಚಿರೋ ಈರುಳ್ಳಿ ರೀ. ಇದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಉಪ್ಪು ಹಾಕ್ತಿದ್ದೀನಿ ರೀ. ಮತ್ತೆ ಕಡಿಮೆ ಉಪ್ಪು ಬಿದ್ದರೆ ಮತ್ತೆ ಹಾಕೊಂತೀನಿ ರೀ.
ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಈಗ ಹಸಿ ಬಟಾಣಿ ಹಾಕ್ತೀನಿ ರೀ. ಇವಾಗ ಹಸಿ ಬಟಾಣಿ ಬಂದಿದೆ ತುಂಬ ನನಗೆ ಇಷ್ಟ ಆಗಿಬಿಟ್ಟಿದೆ. ಆದ್ರೂ 2 ಕೆಜಿ ಅಷ್ಟು ಸೋಸ್ಬಿಟ್ಟು ಫ್ರೀಜರಲ್ಲಿ ಇಟ್ಟಿದ್ದೀನಿ, ಕವರ್ ಹಾಕ್ಬಿಟ್ಟು. ಮುಂದೆ ಬಾಗಿಲು ತೆಗಿಯೋಕೆ ಘಾಟಾಗುತ್ತೆ, ಮುಂದೆ ಬಾಗಿಲು ತೆಗಿ. ನೋಡ್ರಿ, ಕ್ಯಾಬೇಜು, ಕೋಸು, ಬೀನ್ಸು, ಕ್ಯಾರೆಟು, ದಪ್ಪನ ಮೆಣಸಿನ್ಕಾಯಿ. ಮೊಸರು ಹಾಕ್ತೀನಿ ರೀ. ನಂದಿನಿ ಮೊಸರು ಆಚೆ ತಂದಿದ್ದೀನಿ ರೀ. ಮೊಸರು ಆಚೆನೆ ತರದ್ರಿ. 1 ಚಮಚ ಜೀರಿಗೆ ಪೌಡರ್, ಕೊತ್ತಂಬರಿ ಕಾಳು ಪೌಡ್ರು, ಖಾರ ಎಷ್ಟು ಬೇಕು ಅಷ್ಟು ಖಾರ ಪುಡಿ ರೀ. ನಿಮ್ಗೆ ನೋಡಿ ಹಾಕೊಳ್ರಿ. ಅರಿಶಿನ, ಮೆಣಸು ಪೌಡ್ರು, ರೆಡಿ ಆಯ್ತು ರೀ ಪನ್ನೀರ್ ರೋಲ್ಗೆ. ಸ್ವಲ್ಪ ಬೇಯಬೇಕ್ರಿ ಎಲ್ಲ. ಇದಕ್ಕೆ ಸಾಸ್ ಆಮೇಲೆ ಹಾಕ್ತೀನಿ ರೀ, ಇದ್ರ ಮೇಲೆ ಹಾಕಲ್ಲ ನಾನು ಸಾಸು. ಇನ್ನೂ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ರೀ.
ನೋಡ್ರಿ ಪನ್ನೀರು. ಇವಾಗ ರೋಲ್ ಉಟ್ಕೊಂತೀನಿ ರೀ. ಈಗ ಆಫ್ ಮಾಡಿದ್ದೀನಿ ರೀ. ನೋಡ್ರಿ, ಮೈದಾ ಹಿಟ್ಟು ರೋಲಿಂದ ಲಟ್ಟಿಸ್ತೀನಿ ರೀ ಚಪಾತಿನ. ಸ್ವಲ್ಪ ಹಿಟ್ಟು ಹಾಕೊಂಡು ಉತ್ತೀನಿ ರೀ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಉತ್ಕೊಬೋದು ರೀ. ನೋಡ್ರಿ, ಉದ್ದಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಹಿಟ್ಟು ಹಾಕ್ತೀನಿ ರೀ. ನೋಡ್ರಿ, ಸಣ್ಣಗೆ ಈ ಥರ ಫೋಲ್ಡ್ ಮಾಡ್ಕೊಳ್ರಿ.
ಭಾಳ ಪ್ರೆಸ್ ಮಾಡಿ ಅದನ್ನ ಬೇಡ್ರಿ, ಉದ್ದು ಬೇಡ್ರಿ, ಲೈಟಾಗಿ ಉತ್ಕೊಳ್ರಿ ರೋಲ್ ಚಪಾತಿ ಎಲ್ಲ. ನೋಡ್ರಿ, ಹಂಚು ಕಾದಿದೆ. ಅಷ್ಟೊತ್ತಿಗೆ ಇನ್ನೊಂದು ಉತ್ಕೊಂತೀನಿ ರೀ. ನೀವು ಇದಕ್ಕೆ ತುಪ್ಪ ಬೇಕಾದ್ರೆ ಹಾಕ್ಬೋದು, ಎಣ್ಣೆ ಬೇಕಾದ್ರೆ ಹಾಕೊಬೋದು ರೀ. ಎಣ್ಣೆ ಹಾಕ್ತಿದ್ದೀನಿ ರೀ. ಸೈಡಿಗೆ ಹೊತ್ಕೊಂತ ಇದ್ದೀನಿ ರೀ.
ಸ್ವಲ್ಪ ಬರ್ತೀಯಾ? ಹಾ, ಬರ್ತೀಯಾ? ಓಪನ್. ನೋಡ್ರಿ, ರೆಡಿಯಾಗಿದೆ ಇದು ಪನ್ನೀರ್ ರೋಲ್ಗೆ ವೆಜಿಟೇಬಲ್ ತರಕಾರಿದು. ವೈಟ್ ಕ್ರೀಮ್ ರೀ. ನೋಡ್ರಿ, ವೈಟ್ ಕ್ರೀಮು. ಬೇಕಾದ್ರೆ ಟೊಮಾಟೊ, ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲ ಉದುರ್ಸ್ಕೊಬೋದ್ರಿ ನಿಮ್ಗೆ ಬೇಕಂದರೆ.
ಇದೊಂದು ಐತಡಿ. ನೋಡ್ರಿ, ಹಿಂಗೆ ಬೇಕಾದ್ರೆ ಹಿಂಗೆ ತಿನ್ಬೋದು ರೀ. ನಮಗೆ ಪನ್ನೀರ್ ರೋಲ್ ರೆಡಿಯಾಗಿದೆ ನೋಡ್ರಿ. ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡ್ಕೊಳ್ಳಿ.